ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತು ನಾನೊಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದರೆ ಮೆಂತ್ಯ ಸೊಪ್ಪಿನ ಪಲಾವ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ಸಖತ್ತಾಗುತ್ತೆ ಗೊತ್ತಾ, ಟೇಸ್ಟ್ ಮಾತ್ರ ಈಸಿ ಮಾಡ್ಕೋಬೋದು, ಜಾಸ್ತಿ ಏನೋ ಕೆಲಸ ಇಲ್ಲ. ಒಂದು ಐದು ನಿಮಿಷದಾಗ ತರಕಾರಿ ಮತ್ತು ಸೊಪ್ಪೆಲ್ಲ ರೆಡಿ ಇಟ್ಕೊಂಡಿದ್ವಿ. ಒಂದು ಐದು ನಿಮಿಷದೊಳಗೆ ಒಳ್ಳೆ ಹೋಟೆಲಾಗ ಇರುತ್ತಲ್ಲ ಹೋಟೆಲ್ ಸ್ಟೈಲ್ ಮೆಂತ್ಯ ಪಲಾವನ್ನ ಮನೆಯಲ್ಲೇ ಮಾಡ್ಬೋದು. ನೋಡ್ತಿರ್ಬೋದು ನೋಡಿ ಏನು ಸಖತ್ತಾಗಿ ಬಂದೈತೆ ಅಂತೇಳಿ, ಎಷ್ಟು ಕಲರ್ಫುಲ್ಲಾಗಿ ಮಸಾಲೆ ಎಲ್ಲ ಏಕ ಎಷ್ಟು ಚೆಂದ ಆಗೈತಿ, ಮಿಕ್ಸಾಗಿ ಎಷ್ಟು ಚೆಂದ ಬಂದೈತೆ ನೋಡಿರಿ. ಈ ರೆಸಿಪಿನ ಹೆಂಗೆ ಮಾಡೋದು ಅಂತೇಳಿ ಬರೀ ಈಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ಬರೀ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ನೋಡಿರಿ, ಏನಪ್ಪ ಅಂದರೆ ಮೊದಲಿಗೆ ಮೆಂತ್ಯ ಪಲಾವ್ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ. ಮಸಾಲೆ ಏನೇನಪ್ಪ ಅಂದ್ರೆ ಸ್ವಲ್ಪ ಹಸಿ ಶುಂಠಿ ಹಾಕ್ಕೋಬೇಕ್ರಿ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಹಸಿ ತೆಂಗಿನಕಾಯಿ ಇದ್ರನ್ನ ಹಾಕ್ಬೋದು. ನಾನು ಸದ್ಯಕ್ಕೆ ಇಲ್ಲಿ ಒಣ ಕೊಬ್ಬರಿ ಇತ್ತು ನಮ್ಮ ಮನೇಲಿ, ಒಣ ಕೊಬ್ಬರಿಕಾಯಿ ಗಿಟಗಿರ್ತಲ್ಲ ರೀ, ಅದನ್ನು ಪೀಸ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿನಿ ಸಣ್ಣಗೆ. ಹಸಿ ತೆಂಗಿನಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ತೆಂಗಿನಕಾಯಿ ಹಾಕೋದ್ರಿಂದ ಟೇಸ್ಟ್ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು ರೀ. ಮಿಸ್ ಮಾಡಬೇಡ್ರಿ, ಇದ್ರೆ ಹಾಕ್ಕೊಂಡ ಮಾಡಿರಿ. ಆಮೇಲೆ ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ, ನಿಮ್ಮ ಖಾರ ಹೆಂಗೆ ಇರುತ್ತೆ ತಿಂತೀರೋ ಅದ್ರ ಮೇಲೆ ಮೆಣ್ಸಿನ್ಕಾಯಿ ಹಾಕೋರಿ. ಸ್ವಲ್ಪ ಒಂದೆರಡು ಗಡ್ಡೆನ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದ್ರಿ. ಇದು ಮಸಾಲೆ ರೆಡಿ ಆಗುತ್ತೆ. ಆಮೇಲೆ ಈ ಕಡೆ ನೋಡಿರಿ, ಒಂದು ಕಟ್ ಮೆಂತ್ಯ ಸೊಪ್ಪನ್ನ ತೊಳೆದು ಬಿಡಿಸಿ ಇಟ್ಕೊಂಡು ನಾನು, ನೀರೆಲ್ಲ ಹೋಗೈತಿ. ಒಂದು ಕಟ್ ಫುಲ್ ಮೆಂತ್ಯ ಸೊಪ್ಪು ತೊಳೆದು ಇಟ್ಕೊಂಡಿನಿ ಸ್ನೇಹಿತರೆ ನಾನು. ಆಮೇಲೆ ಅದಕ್ಕೆ ಮಾಡೋಕೆ ತರಕಾರಿ ಅನ್ನೋಕ್ಕೇನು ಉಳ್ಳಾಗಡ್ಡಿ ರೀ, ಆಮೇಲೆ ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ. ಆಮೇಲೆ ವಟಾಣಿ ಕಾಳು ಇದ್ರೆ ಹಾಕೋಬೋದು, ಸದ್ಯಕ್ಕೆ ವಟಾಣಿ ಕಾಳು ಹಾಕಿಲ್ಲ ನಾನು, ಮನೇಲಿ ಇಷ್ಟಪಡೋದಿಲ್ಲ. ಹಾಗಾಗಿ ನೀವು ಏನಾದರೂ ಸೇರಿದ್ರೆ ವಟಾಣಿ ಕಾಳು ಹಾಕ್ಕೊಂಡು ಮಾಡಿರಿ, ಮಸ್ತಾಗುತ್ತೆ ಇನ್ನೂ ಟೇಸ್ಟ್. ಈಗ ಬರೀ ಮಾಡೋದು ಹೆಂಗಂತ ತೋರಿಸ್ತೀನಿ. ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ ರೀ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪನ ಹಾಕಿದೆ. ತುಪ್ಪ ಹಾಕಿದ್ರೆ ಟೇಸ್ಟ್ ಇನ್ನೂ ಚಲೋ ಬರುತ್ತೆ, ಆಮೇಲೆ ಉದುರುದ್ರಾಗಿ ಚಲೋತ್ನಾಗ ಬರ್ತೈತಿ ಆ ಪಲಾವ್ ಅನ್ನೋದು. ಹಾಗಾಗಿ ಆ ಘಮನೂ ಚಲೋ ಇರ್ತೈತಲ್ರಿ. ಹಾಗಾಗಿ ಈಗ ನೋಡಿರಿ, ಅದೆರಡೂ ಬಿಸಿ ಆದಮೇಲೆ ಆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇದಿಷ್ಟು ಹಾಕ್ಕೊಂಡು ಅವನ್ನ ಸ್ವಲ್ಪ ಘಮ ಬಿಡೋವರೆಗೆ ಫ್ರೈ ಮಾಡ್ಕೊಳೋದು ಮಾಡ್ಕೋಬೇಕು ರೀ ಅಷ್ಟೇ ರೀ. ಅದಾದಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಉಳ್ಳಾಗಡ್ಡಿ ನೀವು ಯಾವ ಥರ ಕಟ್ ಮಾಡ್ತೀರ ಅದ್ರ ಮೇಲೆ ಆಗುತ್ತೆ ಸ್ನೇಹಿತರೆ. ತೆಳ್ಳಗೆ ಉದ್ದಕ್ಕೆ ಹೆಚ್ಚಿದ್ರೆ ಭಾಳ ಚಲೋ ಆಗುತ್ತೆ ಪಲಾವ್ ರೆಸಿಪಿಗೆ ಯಾವುದಕ್ಕಾಯಿತು. ನಾನು ಅಡ್ಡ ಕಟ್ ಮಾಡಿ ಅದ್ರೊಳಗೆ ತೆಳ್ಳಗೆ ಉದ್ದುದಕ್ಕೆ ಹೆಚ್ಚಿಕೊಂಡಿನಿ. ಈ ಬಿರಿಯಾನಿಗೆಲ್ಲ ಮೇಲೆ ಹಾಕ್ತೀವಲ್ಲ ಆ ಥರ ಅಷ್ಟು ತೆಳ್ಳಗೆ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೇಸ್ಟ್ ಆಗುತ್ತೆ. ಈಗ ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಕಲರ್ ಚೇಂಜ್ ಆದಮೇಲೆ ಒಂದು ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ ನಾನು ಮೀಡಿಯಮ್ ಸೈಜಿನು. ಆದ್ರೆ ಅದು ಫಾರಮ್ ಟೊಮೆಟೊ ಆಗಿರೋದ್ರಿಂದ ಎರಡು ತೊಗೊಂಡಿನಿ. ನೀವು ಜವಾರಿ ಏನಾದರೂ ಇದ್ದರೆ ಹುಳಿ ಜಾಸ್ತಿ ಆಗ್ಬಿಡುತ್ತೆ ಮತ್ತು ಟೊಮೊಟೊ ಬಾತ್ ಟೈಪ್ ಆಗುತ್ತೆ, ಅದು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಅದೆಲ್ಲ ಆದಮೇಲೆ ಸ್ವಲ್ಪ ಅದಕ್ಕೆ ಮೆತ್ತಗಾಗೋರಿಗೆ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು ಸ್ನೇಹಿತರೆ.
ಉಪ್ಪು ಹಾಕ್ಕೊಂಡು ಒಂದು ಸರಿ ಪೂರ್ತಿಯಾಗಿ ಮಿಕ್ಸ್ ಮಾಡಿರಿ. ಇನ್ನೊಂದು ಸರಿ ಟೊಮೊಟೊ ಹಣ್ಣು ಮತ್ತು ಅದು ಉಳ್ಳಾಗಡ್ಡಿ ಎರಡೂ ಚೆಂದಾಗಿ ಫ್ರೈ ಆಗಲ್ಲ ರೀ. ಟೊಮೊಟೊ ಹಣ್ಣು ಸ್ವಲ್ಪ ಮೆತ್ತಗಾಗತ್ತವು, ಆ ಉಳ್ಳಾಗಡ್ಡಿ ಕಲರ್ನ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮಸಾಲೆ ರುಬ್ಬಿಟ್ಟಿರ್ತೀವಲ್ಲ, ಆ ಮಸಾಲೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡಿರಿ. ಯಾಕಂದ್ರೆ ನಾವು ಮಸಾಲೆನ ಎಲ್ಲ ಹಸಿದು ಹಾಕಿರೋದ್ರಿಂದ ಒಂದು ಸರಿ ಎಣ್ಣೆ ಬರೋ ಬಿಡೋ ಮಟ್ಟಿಗೆ ಫ್ರೈ ಮಾಡ್ಕೊರಿ. ಸುತ್ತ ಎಲ್ಲ ಎಣ್ಣೆ ಬಿಡ್ತಿರ್ತೈತಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊರಿ. ಆವಾಗ ಟೇಸ್ಟ್ ಭಾಳ ಚಲೋ ಬರುತ್ತೆ. ಯಾವುದೇ ಆಯಿತು ಮಸಾಲೆ ರುಬ್ಬಿ ಮಾಡಿದ್ರೆ ಅದನ್ನ ಎಷ್ಟು ಕುದಿಸ್ತೀರೋ ಅಷ್ಟು ಚಲೋ ಆಗುತ್ತೆ. ಅದು ಆಯಿಲ್ ಬಿಟ್ಟಷ್ಟು ರುಚಿ ಮಸ್ತ್ ಬರುತ್ತೆ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೇನಿ ರೀ. ಇಷ್ಟ ಸ್ನೇಹಿತರೆ, ಇದಕ್ಕೆ ಯಾವ ಮತ್ತು ಬೇರೆ ಯಾವ ಮಸಾಲೆನೂ ಹಾಕೋ ಅವಶ್ಯಕತೆ ಇಲ್ಲ ರೀ. ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಅಷ್ಟೇ. ಅದಾದಮೇಲೆ ಉಪ್ಪು ಅರಿಶಿನ ಹಾಕಿಬಿಟ್ರೆ ಆಯಿತು, ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಮಸ್ತ್ ಬರುತ್ತೆ. ಈಗ ನೋಡಿರಿ, ಒಂದು ಎರಡು ನಿಮಿಷ ಬಿಟ್ಟಿದ್ದೆ, ಎಲ್ಲ ಆಯಿಲ್ ಆಯಿಲ್ ಬಿಟ್ಟಿತ್ತೆಲ್ಲ ಮಸಾಲೆ. ಈಗ ನಾನು ತೊಳೆದು ತೊಳೆದಿಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಾಕತ್ತೀನಿ. ನೆನಪಿರಲಿ, ಇದನ್ನು ಭಾಳ ಭಾಳ ತುರ್ಗಿ ಕುದಿಸ್ಬೇಕಾಗತ್ತೆ, ಫ್ರೈ ಮಾಡ್ಬೇಕು, ಕುದಿಸೋದಲ್ಲ, ಫ್ರೈ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅದು ಇಸ ಇಸ ಕಹಿ ಅಂಶ ಬಿಡತ್ತಲ್ಲ ರೀ, ಅದು ಎಲ್ಲ ಹೋಗಬೇಕು. ಅದು ನೀರು ಬಿಟ್ಟ ಬಿಟ್ಟು ಬಿಡುವಾಗೆಲ್ಲ ಅದು ಕಹಿ ಅಂಶ ಬಿಡ್ತಿರ್ತೈತೆ. ಅದಿಷ್ಟು ಹೋಗೋವರೆಗೂ ನಾವು ಫ್ರೈ ಮಾಡ್ಬೇಕಾಗತ್ತೆ. ಜೊತೆಗೆ ಇದೊಂದು ಟಿಪ್ ಫಾಲೋ ಮಾಡಿರಿ, ಮೆಂತ್ಯ ರೈಸಿಗೆ ಕಹಿ ಬರೋಲ್ಲ. ಈಗ ನೋಡಿರಿ, ನಾನು ಅರಿಶಿನ ಹಾಕಿದ್ನೆಲ್ಲ ಸ್ವಲ್ಪ, ಆ ಥರ ಈಗ ಮೆಂತ್ಯ ಸೊಪ್ಪು ಹಾಕಿಂದೆ ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿರಿ. ಅಂದಾಗ ಅದು ನೀರಿನ ಅಂಶ ಎಲ್ಲ ಬಿಟ್ಟು ಕಹಿ ಅಂಶ ಒಟ್ಟು ಬಿಡೋದಿಲ್ಲ. ಅದು ನೀರು ಹೋಗೋವರೆಗೂ ಈ ಥರ ಫ್ರೈ ಮಾಡಿರಿ ಅರಿಶಿನ ಉಪ್ಪು ಹಾಕಿ. ಅಂದಾಗ ಮೆಂತ್ಯ ಸೊಪ್ಪು ಕಹಿ ಬರೋದಿಲ್ಲ, ಪಲಾವ್ ಕಹಿ ಕಹಿ ಅನ್ಸೋದಿಲ್ಲ ಅದನ್ನ ತಿನ್ನುವಾಗ. ಅದು ಅಷ್ಟೇ ಸ್ನೇಹಿತರೆ, ಅದೆಲ್ಲ ಮಿಕ್ಸ್ ಆದಮೇಲೆ ಎಲ್ಲ ಕಹಿ ಅಂಶ ಹೋಗೋವರೆಗೆ ಫ್ರೈ ಮಾಡಿಂದ ನಾವು ಎಷ್ಟು ಅಕ್ಕಿ ತೊಗೊಂಡ್ರೋ ಅದ್ರ ತಕ್ಕಂಗೆ ನೀರು ಹಾಕೋದು. ನಾ ಎರಡು ಗ್ಲಾಸ್ ಅಕ್ಕಿದು ಮಾಡಾಕತ್ತೀನಿ, ಹಾಗಾಗಿ ನಾನು ನಾಲ್ಕು ಗ್ಲಾಸ್ ನೀರು ಹಾಕಿದೆ. ಜೊತೆಗೆ ಇದನ್ನ ಒಗ್ಗರಣೆ ಮಾಡೋಕೆ ಮುಂಚೆ ಅಕ್ಕಿ ನೆನೆ ಇಟ್ಕೋಬೇಕು, ನೆನ್ಪಿಟ್ಕೋರಿ. ನೆನೆ ಇಟ್ಟು ಮಾಡಿದ್ರೆ ಅನ್ನ ಭಾಳ ಚಲೋ ಬರ್ತೈತಿ ಪಲಾವ್ ಅನ್ನೋದು, ಉದುರು ಉದುರಾಗಿ ಭಾರಿ ಸಖತ್ತಾಗತ್ತೆ. ಸ್ನೇಹಿತರೆ, ಇದೇ ಸೇಮ್ ಟು ಸೇಮ್ ಮೆಥಡ್ ಒಳಗೆ ರೇಷನ್ ಅಕ್ಕಿಲೂ ಮಾಡ್ಬೋದು, ಭಾರಿ ಬರ್ತೈತಿ, ಇನ್ನೂ ಟೇಸ್ಟ್ ಆಗುತ್ತೆ. ಈ ಸೋನಾ ಮಸೂರಿ ಅಕ್ಕಿಗಿಂತ ಒಂದು ಸರಿ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ರೇಷನ್ ಅಕ್ಕಿಲೇ ಭಾರಿ ಟೇಸ್ಟ್ ಆಗುತ್ತೆ ರೀ, ಹೊಟ್ಟೆ ತುಂಬುತ್ತೆ. ಈಗ ನೋಡಿರಿ, ಪೂರ್ತಿ ಕುದಿ ಬಿದ್ದಿತ್ತು ನೋಡಿದ್ರೆ ನೀವು ಆವಾಗಲೇ ಹೆಸರು ಅನ್ ಅದು ಒಗ್ಗರಣೆ ಎಲ್ಲ ಅಷ್ಟು ಕುದಿ ಬಿದ್ದಮೇಲೆ ಅಕ್ಕಿ ಹಾಕಬೇಕು. ಯಾಕಂದ್ರೆ ಮಸಾಲೆ ಕೆಳಗೆ ಮೇ ಕೆಳಗಿರೋದಿಲ್ಲ, ಬರೀ ಅಕ್ಕಿ ಅಕ್ಕಿ ಇರುತ್ತೆ, ಪ್ಲೇನ್ ವೈಟ್ ರೈಸ್ ಆದಂಗೆ ಆಗಿರ್ತೈತಿ, ಮೇಲೆ ಅಷ್ಟು ಮಸಾಲೆ ತೇಲಿರುತ್ತೆ. ಹಾಗಾಗಿ ಕುದಿ ಬಿದ್ದಮೇಲೆ ಅಕ್ಕಿ ಹಾಕಿರಿ. ವಾಪಸ್ ಈಗ ಮತ್ತೆ ಹೊಳ್ಳಿ ಇನ್ನೊಂದು ಸರಿ ಕೊತ ಕೊತ ಕುದೀತಿರ್ತೈತಲ್ಲ ರೀ, ಹಾಂ ಈ ಮಟ್ಟಿಗೆ ಕುದಿಯಾಕತ್ತೈತಲ್ಲ, ಈ ಮಟ್ಟಿಗೆ ಇಷ್ಟು ಕುದಿ ಇದ್ದಾಗ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ಕೂಗಿಸ್ಕೋಬೇಕು ರೀ ಸೀಟಿನ. ಎರಡರಿಂದ ಮೂರು ಸೀಟಿ ಆದ್ರೆ ಪರ್ಫೆಕ್ಟಾಗಿ ಮೆಂತ್ಯ ಪಲಾವ್ ರೆಡಿ ಆಗತ್ತೆ ರೀ. ನೋಡ್ತಿರ್ಬೋದು ನೀವು, ನಾನು ಮೂರು ಸೀಟಿ ಕರೆಕ್ಟ್ ಆಫ್ ಮಾಡಿದ್ದೀನಿ. ಎಷ್ಟು ಮಸ್ತಾಗಿ ಬಂದೈತಿ, ಎಷ್ಟು ಕಲರಾಗಿ ಏನು ಸಖತ್ತಾಗೈತಲ್ಲ ರೀ, ಸೇಮ್ ಟು ಸೇಮ್ ಹೋಟೆಲ್ ಸ್ಟೈಲಾಗಿ ಈಸಿಯಾಗಿ ಮನ್ಯಾಗ ಮಾಡ್ಕೋಬೋದು. ನೋಡ್ತಿರ್ಬೋದು, ಮಿಕ್ಸ್ ನೋಡಿ ಎಷ್ಟು ಚೆಂದಾಗೈತಿ, ಮಸಾಲೆ ಎಲ್ಲ ಕಡೆನೂ ಹಿಡ್ಕೊಂಡೈತಿ. ಒಟ್ಟು ಒಂದು ಕಡೆ ವೈಟ್ ರೈಸ್ ಇಲ್ಲ, ಮೇಲೆ ಅಷ್ಟು ಮಸಾಲೆ ಬಂದಿಲ್ಲ, ಪರ್ಫೆಕ್ಟಾಗಿ ಬಂದೈತಿ. ಒಂದ್ಸರಿ ಈ ಥರ ನೀವು ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ, ಭಾಳ ಟೇಸ್ಟಾಗಿರ್ತೈತಿ. ಆಮೇಲೆ ಮೆಂತ್ಯ ಸೊಪ್ಪನ್ನು ಈಗ ಬೇಸಿಗೆ ಕಾಲ ಎಲ್ಲ ತಂಪು ಇದು, ಭಾಳ ಜಾಸ್ತಿಯಾಗಿ ಉಪಯೋಗ ಮಾಡಬೇಕು. ಆಮೇಲೆ ಈ ಬಾಣಂತಿಯರಿಗೆ ಅವರೆಲ್ಲ ಮೆಂತ್ಯ ಸೊಪ್ಪು ಈ ಥರ ತಿನ್ನೋದ್ರಿಂದ ಮಕ್ಕಳಿಗೆ ಎದೆ ಹಾಲು ಜಾಸ್ತಿ ಆಗುತ್ತೆ. ಹಾಗಾಗಿ ಮೆಂತ್ಯ ಸೊಪ್ಪು ಎಲ್ಲ ರೀತಿಯಿಂದ ಹೆಲ್ತಿಗೆ ಭಾಳ ಉಪಯೋಗ ಐತ್ರಿ. ಒಂದ್ಸರಿ ಈ ಥರ ಡಿಫ್ರೆಂಟಾಗಿ ಈ ಥರ ಮೆಂತ್ಯ ಬಾತ್ ಅಥವಾ ಮೆಂತ್ಯ ಪಲಾವ್ ಅನ್ಬೋದು, ಮಾಡಿಕೊಂಡು ತಿಂದು ನೋಡಿರಿ. ಹೆಂಗೆ ಬಂತಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದು ನಮ್ಮ ಮನೆಯೊಳಗೆ ಭಾಳ ಫೇವ್ರೇಟ್ ಆಗಿರುವಂಥ ಒಂದು ಪಲಾವ್ ರೆಸಿಪಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತ ಆಗಿತ್ತಂದರೆ ದಯವಿಟ್ಟು ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸಿಗ್ತೇನೆ ನಾನು ನೆಕ್ಸ್ಟ್ ವಿಡಿಯೋ ಒಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching.